ಗ್ರಾಮದಲ್ಲಿ ಸಿದ್ದರಾಮಯ್ಯ ಶ್ರೀಶೈಲ ಗಣಾಚಾರಿ ಇವರ ಪರಿವಾರದವರಿಂದ ಜಂಗಮ ತೃಪ್ತಿಗಾಗಿ ಶ್ರೀಶೈಲ ಜಗದ್ಗುರುಗಳು ಹಾಗೂ ನೂರ ಎಂಟು ಜಂಗಮರ ಪದಪೂಜೆ ಕಾರ್ಯಕ್ರಮ ಜರುಗಿತು. ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮುಖ್ಯ ಉಪಸ್ಥಿತಿ ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಮಖಂಡಿಯ ಕಲ್ಯಾಣ ಮಠದ ಶ್ರೀಗಳು, ಮುತ್ತಿನ ಕಂಠಿ ಮಠದ ಶ್ರೀಗಳು, ಕೊಂಡೂರಿನ ಹೊರಗಿನ ಮಠದ ಶ್ರೀಗಳು, ಕಲಾದಗಿ ಮಠದ ಶ್ರೀಗಳು, ಬನಹಟ್ಟಿ ಮಠದ ಶ್ರೀಗಳು ಹಾಗೂ ಶಿವರುದ್ರಯ್ಯ ಬಬಲಾದಿ ಮಠ ಬಬಲಾದಿ ಶಾಖಾ ಮಠ ಚಿಕ್ಕ ಪಡಿಸಲಗಿ ಶ್ರೀಗಳು, ಜಮಖಂಡಿ ಜಂಗಮ ಸಮಾಜದ ಹಿರಿಯರು ಹಾಗೂ ಯಡೂರು ಪಾಠಶಾಲೆಯ ನೂರ ಎಂಟು ಜಂಗಮ ಒಟ್ಟುಗಳನ್ನು ಆಹ್ವಾನಿಸಲಾಗಿತ್ತು. ಬಿದರಿ ಗ್ರಾಮದ ಹಿರಿಯರು ಸುಭಾಷ್ ಸೌಕರ್ ಇನ್ನಿತರರು ಉಪಸ್ಥಿತರಿದ್ದರು. ಗಣಾಚಾರಿ ಪರಿವಾರದವರು, ಗ್ರಾಮದ ಸದ್ಭಕ್ತರು, ಹಿರಿಯರು, ಯುವಕರು ಸೇರಿ ಮಂಗಳ ವಾದ್ಯಗಳ ಮೂಲಕ ಪೂಜ್ಯರನ್ನ ಸ್ವಾಗತಿಸಿಕೊಂಡಿದ್ದಾರೆ. ಬಿದರಿಯ ಮಲ್ಲಯ್ಯನ ದೇವಸ್ಥಾನದಲ್ಲಿ ನೂರ ಎಂಟು ಜಂಗಮ ಒಟ್ಟುಗಳ ಪಾದಪೂಜೆ ಜರುಗಿದೆ. ಶ್ರೀ ಶ್ರೀ ಶೈಲ ಜಗದ್ಗುರುಗಳು ಜಂಗಮರ ಪಾದ ಪೂಜೆಯ ಮಹತ್ವದ ಕುರಿತು ಆಶೀರ್ವಚನ ನೀಡಿದರು.